ಪಂಡ ನಿಜವಾತ ಭಾಗ್ಯವಲ್ಪರು ಎಂದ ಲೆಕ್ಕ ದಾಯ ಬೋಡಾತ್ರಿ ನಾಗೂ ಪ್ರಧಾನ ವಾಣಿಜಿನ ಸುರೂತ ಪರ್ಬನೇ ಕೊರಿಯರು ಚೌತಿ ಕೊಣತ್ತ ತೊಳಿಯತ್ತ ಗಣಪತಿ ದೇವರಿಗೆ ಆರಾಧನೆ ಮಲ್ತೊಳಿಯತ್ತ ದುರ್ಗಾದೇವಿನ ನವರಾತ್ರಿ ಭತ್ತ ತೊಳಿಯತ್ತ ರಾಮನವಮಿ ಭತ್ತು ತೊಳಿಯತ್ತ ಚತುರ್ದಶಿ ಭತ್ತು ತೊಳಿಯತ್ತ ದಾಯಿ ನಾಗರ ಪಂಚಮಿಯೇ ಪ್ರಧಾನವಾತ ಪರ್ಬಾ ಪಂಪುನವು ಸುರುವಾಗುಳು ಎಂದು ಕೇಳ ನಾಗದೇವರಿ ಇಜ್ಜಾಂದೇ ಈ ಲೋಕ ದಾಯಿತ ಮಲ್ಪ ಸಾಧ್ಯ ಪ್ರಧಾನವಾದ ನಾಗ ಪಂಪು ಆ ಸಂತಾನುಡುಗು ನಮ್ಮ ಭತ್ತತ ಆ ಐಕಬೋಡಾತು ನಾಗರಿಕ ಪಂಡಿತ ಈಜಿನ ನಾಗರಿಕ ಪಂಪು ಶಬ್ದ ಭತ್ತ ಒಂದು ನಾಗನ ಕುಲತಕ್ಲು ನಮ್ಮ ಐಕಬೋಡಾತು ನಾಗರಿಕ ಪಂಪು ಶಬ್ದ ಭತ್ತದೆ ನಾಗರಿಕರು ನಾವು ಅಂಚಿನ ಪ್ರಧಾನವಾಗಿ ಆರಾಧನೆ ನಮ್ಮ ಮಣ್ಣು ದಾಯ ಮಲ್ಪಡು ಕೆಂಡ ಮಣ್ಣುಗಲ ಅವಿನಾಭಾವ ಅವಿನಾಭಾವಿನ ಸಂಬಂಧ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರು ಮಿತ್ತಪತ್ತು ದೇರ್ದು ಪತ್ತೊಂದು ಇಪ್ಪನ ಏರು ಕೆಂಡ ಅವು ವಾಸುಕಿ ನಾಗೇ ಅಂಚಿನ ಪುತರು ನಕರಿದು ಬರ್ಪುಂಡು ಅಂಚಿನ ಮಹಾನಾಂಚಿನ ಸ್ವರೂಪದ ಉಂಜಿ ಶಕ್ತಿ ಇತೇ ಮಣ್ಣು ಆರಾಧನೆ ಮಲ್ತದ ಕಲ್ತನಕ್ಕೆ ಪಣರು ಈತ ಪೂರ ಬೊಂಡ ಈತ ಪೂರ ನೇ ಈತ ಪೂರ ಪೇರು ಪೊಕ್ಕಡೆ ಮಣ್ಣಿಡು ಹಾಳಾದು ಪೋಂಡತ್ತ ಕಲ್ತನಕ್ಳು ಪಂಪ ಅಂಡ ನಮ್ಮ ದುಂಬದಕ್ಳು ಏರ್ಲ ಹೆಚ್ಚ ಕಲ್ತುತಿದ್ದ ಅಕ್ಲಿಗು ಜ್ಞಾನ ಗೊತ್ತಿತ್ತೆ ವಿಜ್ಞಾನ ಗೊತ್ತಿದ್ದ ಅಂಡೆ ದಾಯವೋಡತ ಈತು ಪೇರ ಈತ ಆ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಕೆಂಡ ಈತ ನೆಟ್ಟ ಉಷ್ಣೋಡು ಇತ್ತನಂಚಿನ ಆ ಭೂಮಿ ಉಂಡು ಆ ಮಣ್ಣದಾಯ್ತ ಉಂಡು ಅವು ತಂಪಾವುಡು ಪಣಪ ನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರು ಜೀ ಮೇ ಬತ್ತದ ಮೇಲೂ ಉಷ್ಣಾತನ ಏರ್ಲಾ ಮೆತ್ತಡದ ಕಡ್ಡಿ ನೀರು ಪಾಡು ಜೇರು ಒಂಜಿ ಗ್ಲಾಸ್ ಪೇರು ಪರ್ಲ ಮಗ ಅಂದು ಪಣರಪ್ಪೆ ಒಂಜಿ ಬೊಂಡ ಪರ್ಲ ಮಗ ಅಂದು ಪಣಪರಪ್ಪೆ ಚೂರು ಚೀಯ ಎತ್ತೋಣಲ್ಲ ಅಂದ್ ಪಣಪ್ಪೆ ದಾಯೇ ಶರೀರದ ಉಳಾಯಿ ತಂಪಾವುಡು ಉಡು ಉದ್ದೇಶ ಅಂಚನೆ ಭೂಮಿನ ಹುಳಾಯಿ ಇಪ್ಪನಂಚಿನ ಮಾತ ವಿಧವಾಯಂಚಿನ ವಿಷ ವಸ್ತುಗಳು ದಾಯ್ತ ಉಂಡು ವಿಷ ಜೀವಿಗಳು ದಾಯ್ತ ಉಂಡು ವಿಷ ಜಂತು ದಾಯ್ತ ಉಂಡು ವಿಷ ಸಸ್ಯದಾಯ್ತ ಉಂಡು ಇಂದು ಪೂರ ವಿಷತ್ತ ಅಂಶ ಕಡಿಮೆ ಆಡು ಅಂಡ ಆಟಿ ಆಪುನಂಚಿನ ಆ ತಿಂಗಳು ದಾಯ್ತ ಉಂಡು ಆ ತಿಂಗಳು ಆಯ್ನಾತು ಭೂಮಿಗೂ ಮಣ್ಣು ಪೋತು ನೀರು ಬೊಂಡ ಇಂಚಿನ ತಂಪುದ ಸಮಾನವಾಯಿನಂಚಿನ ಅಮೃತ ಸಮಾನವಾಯಿನಂಚಿನ ವಸ್ತು ಪೋತು ಸೇರು ಐಕ್ಯಪಡಾತು ನಾಗರ ಪಂಚಮಿ ಪಂಪನಂಚಿನ ಒಂದು ಪರ್ವನು ದುಂಬುದಕ್ಕೆ ವಿಶೇಷವಾದ ನಂಕು ಸೂಚನೆ ಕೊಡ್ತೀನಿ ಮಲ್ತೊಂದು ಬಲೆ ಪಾತ ಕೊರಿಯರು ಅಪಗ ಪಾಡ್ ತಿಪ್ಪು ಬೊಂಡಾ ಬೊಂಡಾತಿಪ್ಪು ಪೋತು ಮಣ್ಣುಗು ಸೇರನತ್ತ ಈ ಪ್ರದೋಷಿಪ್ಪು ನಂಚಿನ ಮಾತ ರೀತಿಯ ನಂಚಿನ ವಿಷದಾಯ್ತ ಉಂಡು ಅವು ಪೂರ ನಿವಾರಣೆ ಆತ ಅಮೃತ ಸಮಾನವಾಯ ನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕತಿರ ಸಾಧ್ಯ ನನ್ನ ದುಂಬುದ ಕಾಲುಡು ಅವು ಅತ್ತಂದೆ ನರಮನಿ ಪಂಪು ನಂಚಿನ ಈ ನಮದಾಯ್ತ ಉಳ್ಳ ಇಂದು ಪೂರ ಏರೆಡುದು ಬತ್ತ ಈ ಸಂಪತ್ತು ನಂಕ್ ಈ ಶರೀರ ಹೊಲ್ಪಡೆದು ಬತ್ತನ ನನಕ ಇಂದು ದೇಬೆರ್ನ ಅನುಗ್ರಹ ಸಂಪತ್ತು ಹೊಲ್ಪಡೆದು ಬತ್ತನ ನನಕ ದೇಬೆರ್ನ ಅನುಗ್ರಹ ಈತ ಎಡ್ಡ ರೀತಿ ನಿಂಚಿನ ಆರೋಗ್ಯಯುತವಾದ ನಿಂಚಿನ ಶರೀರ ಹೊಲ್ಪಡ್ದು ಪ್ರಾಪ್ತ ಅಂಡ ನಂಕ ಇಂದು ದೇಬೆರ್ನ ಅನುಗ್ರಹ ನಮ್ಮ ಈತ ಪೂರ ಬೆಲ್ಪ ಇಲ್ಲ ಬೋಡಾಯ್ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಹೊಲ್ಪಡ್ದು ಭತ್ತನು ಕೆಂಡ ಇಂದು ಪೂರ ದೇವೇರ ಅನುಗ್ರಹ ಏರ್ಲ ಪುಟ್ಟದು ಬನ್ನಗನೆ ಕೈಟ್ ಪತ್ತೊಂದು ಭತ್ತನ ಕ್ಲಿಯರ್ಲ ಇಜ್ಜಿ ವಾಪಾಸ್ ಪೋನಗಲ ಅಂಚನೆ ಪುರ ವಾಪಸ್ ಯಾನು ಇತ್ತು ಯಾನ ಮಲ್ತನೇನು ಯಾನೇ ಕೊಂಡೋ ಪೆ ಪಂಡ ಒಂಜಿ ಸೂಜಿದ ಕುಡಿದತಲ ಏರಿಗಲ್ಲ ಕೊಂಡೋ ಏರ್ಲಾ ಸಾಧ್ಯ ಅಪಗ ಮೂಳಿತ್ತು ನಾವು ಏರ್ನೋವು ದುಂಬೆ ಇತ್ತುಂಡು ನಮ ಒಂಜಿ ಚೂರು ಪೊರ್ತು ಅನುಭವಿಸಾಯ ಅವುಕ್ಕ ನನಲ ಇಪ್ಪುಂಡು ನಮ ಪೊಯ್ ಬುಕ್ಕಲ್ಲ ಅಪಗ ಇಂದು ಏರ್ನವು ಇಂದು ದೇಬೇರ್ ನೋವು ದೇಬೆರ್ ನಂಕ ಒಂಜಿ ಚೂರು ಪೊರ್ತುನ ಕೈಟ್ ಇಪ್ಪಡೂ ಪಂಡದು ಕೊರಿಯೇರಿ ಒಂಜಿ ಎಲ್ಲಿಯ ಬಾಲೆ ಉಳ್ಳಿಯಿಂದ ಅಂಡ ಆ ಬಾಲೆಗೆ ಒಂಜಿ ಪರಂದು ರಡ್ಡು ಪರಂದು ಆಯ್ನ ಕೈಟ್ ಕೊರದು ಕೂಡ ಮಲ್ಲಕ್ಲು ಕೇಣಿರಿ ಕೊರಲ ಮಗ ಆ ಪಂಡದು ದಾಯೆ ಕೇಳ್ಪೇರು ಮಲ್ಲಕ್ಲೆಗ ಬೋಡಾ ತತ್ ಆ ಬಾಲೆಗಿ ಕೊರ್ಪು ನಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡ ಆ ಬಾಲೆ ವಾಪಸ್ ಆ ಪರಂದಲಿನ ಕೈಕ್ ಕೊರಲ ಇಂಕೋಡ್ಚಿಯೇ ದೀಡುಲಾ ಅಂತ ಪಂಟು ಪೇರು ಅಂಚನೆ ದೇಬೇರು ಅಂಚನೆ ದೇಬೇರು ಮಾತಿಲ್ಲ ನಮ್ಮ ಕೈಕ್ ಕೊರಿಯರು ದಾಹಿತ ಮುಳಿಪ್ಪನಚಿನ ಈತು ಫಲವಸ್ತು ಆತಿ ಪರದಾತಿಪ್ಪು ಪೂವ ತಿಪ್ಪು ಈ ಪೂಕು ವಿವಿಧ ರೀತಿಯ ಐಟ್ ಇಟ್ಟು ಕಮ್ಮಿನ ದಿಂಜಾಯರು ದಿಂಜಾರು ವಾನರಮನಿಡದ ಸಾಧ್ಯ ವಾನರಮ ನಿಡದಲ ಸಾಧ್ಯ ಇಜ್ಜಿ ಈತ ಮೂಳಿ ಈತ ಫಲವಸ್ತು ಉಂಡು ಹಿಂದೆ ಪೂರ ಚೀಪೆನ ಉಳಾಯಕೊಂಡು ಏರು ದಿಂಜಾಯರು ನಮ್ಮಡ್ದು ಸಾಧ್ಯ ಈಜಿ ಅಪಗ ದೇವೆರನ್ನ ದೇವೆರನ್ನ ಕೈದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರತು ನಮ್ಮ ಕೈಟುದೀವೊಂದು ವಾಪಾಸ್ ದೇವೆರೆಗೆ ಕೊರ್ಪುನ ಉಂಡತ್ತ ಐಕಪುದರು ಪೂಜೆ ಪಂಡದ ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯೆ ತಿರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜಿ ನಾಂಡ ನಮ್ಮ ಪುಟ್ಟ್ಯರ ಸಾಧ್ಯ ಇತ್ತು ಅಂದ್ರೆ ಸಂತಾನದ ಸಂಬಂಧವಾದಿಪ್ಪು ನಂಚಿನ ಪ್ರಧಾನವೈನ ದೇಬೆರು ಏರು ನಾಗ ನಾಗದೇವರು ಅವು ನಾಗದೇಬೆರು ಆ ಜನ್ಮ ಆರ್ಯದಾದ ನಂಕ ತಿಕ್ಕಿ ಕಾರಣ ಸುರೂಖ ಪರ್ಬ ನಾಗರ ಪಂಚಮಿ ಪಂಡದಪ್ಪೇನಿತ್ತದೆ ನಮ್ಮ ಅಂಚಿನ ನಾಗದೇಬೆರನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರುಡಿಪ್ಪ ಮಾತ ನರಂಬುಲ್ಲ ತೂಲೆ ಅವು ನಾಗನ ಉಂಡು ಬಂಜಿದ ಉಳಾಯಿಪ್ಪ ನಂಚಿನ ಕರ್ಲಿನ ತೂಲೆ ಅವು ನಾಗನ ಲೆಕ್ಕ ಉಂಡು ಯೋಚನ ವಲ್ಪ ಶಕ್ತಿ ಓಲು ಕೆಂಡವು ತರೆಟ್ಟುಂಡು ತರೆಟ್ಟು ಓಲುಂಡು ಮಿದುಲುಡುಂಡ ಮಿದುಲ್ಲ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತುಂಡು ಪಾತೇರ್ ನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನಿಡ್ದವರ ನಾಲಿಗ ಆ ಶಕ್ತಿ ಬರ್ಪುಂಡು ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸಿರುನು ಕೆಬಿ ಕೋರ್ದು ಕೇಂದ ಅವು ನಾಗನ ಸ್ವಯಂಪಾಠದ ಲೆಕ್ಕ ಉಂಡು ಅಪ್ಪಗ ಇಂದು ಪೂರ ಅಲ್ಪ ಮೂಲ ಶಕ್ತಿ ಹೂವು ಅವು ನಾಗದೇಬೆರು ಎಂದು ಕಣ್ಣುಡಿ ಅಂಚಿನ ನಾಗದೇಬೆರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮ ಏನಿತ್ತ ದಿನ ನಾಗದೇಬೆರ್ನ ಆರಾಧನೆ ಮಲ್ತದ ಯೋಚನೆ ಮಲ್ಪುಲೆ ನಾಗದೇಬೆರೇ ಫಲ ಕಣ್ಣದ ತೋಜು ಶಕ್ತಿ ಅತ್ ಭೂಮಿದ ಮೇಲಿಪುನೆ ಮೇಲ್ದಿಪುನೈಕ್ ಸರ್ಪ ಅಂದ ಪಣಪೇರು ಸರತಿ ಇತಿ ಸರ್ಪ ಹರಿದಾಡುಕೊಂಡು ಹೋಗುವುದು ಒಂದು ಪುದರು ಮಣ್ಣದ ಅಡಿಟಿ ಪುನಂಚಿನ ಶಕ್ತಿಗೆ ನಾಗ ಅಂದ ಪುದರು ಯೋಚನೆ ಮಲ್ಪುಲೆ ಒಳ್ಳ ಮಣ್ಣದ ಮಿತ್ ನ ನಾಂಡ ಅಂಡ ಐಕ ದಾಯ್ತ ಮಲ್ಪಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪಡು ಒಂದು ಪಣ್ಪೇರಿ ನಾಗ ಸಂಸ್ಕಾರ ಅಂದ ಪಣ್ಪೂಜೇರಿ ಒಳ್ಳ ಪ್ರತಿಷ್ಠೆ ಒಡುವ ಒಂದು ಅವಳು ಸರ್ಪ ಪ್ರತಿಷ್ಠೆಯಿಂದ ಪಣಪೂಜ್ಜೀರಿ ನಾಗ ಪ್ರತಿಷ್ಠೆಯ ಪಣ್ಣದ ಪಣ್ಪುಲೆ ದಾಯ ಕೆಂಡ ಮಣ್ಣದ ಮೇರೆಡಿ ಡಿಪ್ಪು ನೈಕಲ ಮಣ್ಣಿದ ಅಡಿಟಿಪ್ಪು ನೈಕಲ ಆ ಜಗಜಾಂತರ ವ್ಯತ್ಯಾಸ ಅವು ನಪುನಿಚ್ಚಿನ ಅನುಗ್ರಹದ ಶಕ್ತಿ ಲಾಂಛನೆ ಅಂಚಾತ ಕಣ್ಣು ತೋಜಾಂದ ಇಪ್ಪನ ಶಕ್ತಿ ನಮ್ಮ ಪ್ರಾಣ ಪ್ರತಿಷ್ಠೆ ಅಂತದ ಈ ಮಣ್ಣದ ಆರಾಧನೆ ಮಲ್ಪನಂಚಿನ ಒಂದು ಸೌಭಾಗ್ಯ ಪ್ರಾಪ್ತಿ ಆತಂಡು ಮಣ್ಣದ ಋಣನು ಸಂದಾಯ ಮಲ್ಪಿಯ ರ ಒಂದು ಯೋಗ ಭಾಗ್ಯ ಒಂದು ಅವಕಾಶ ಅಂದ್ರೆ ಅಂಚಿನ ಅವಕಾಶ ದಾವರ ಇನ್ನು ತದಿನ ಪೇರತಿಪ್ಪು ಬೊಂಡಾತಿ ಬಾಕಿ ಇಂಚಿನ ಪೂರ ವಿಶೇಷವಾಗಿ ನಚನ ಸು ಅಂದು ಪಂಪೇರು ಅಮೃತ ಸಾಮಾನ ವಸ್ತುಗಳು ಪಂಚ ಅಮೃತ ಅಂದು ಪಂಪೇರು ಪಂಚ ಅಂದ ಪಂಡ ಐನು ಅಂದ್ ಲೆಕ್ಕ ಅಮೃತ ಅಂದ ಪಂಡ ಚೀಪೇದ ಸತ್ವ ಇತ್ತ ನೋವು ಶಕ್ತಿ ಇತ್ತ ನೋವು ಒಂದು ಲೆಕ್ಕ ಓ ಪೂರ ಪೇರಾತಿಪು ತಿಪ್ಪು ಲಿಂಬೆದ ಬಳಿ ಪಾಡುವ ಆ ಪೇರಿನ ಅಭಿಷೇಕ ಅಂತಾನಾಗ ಅವು ಕೊಜಪ್ಪಾಂಡ್ ಅವಾಯ್ಬುಕ್ಕ ಚಿಯದನೆಯ ಅಧೀಪು ಅವಾಯ್ಬುಕ್ಕ ಸಕ್ಕರ ಅದೀಪು ಈತು ಪೂರ ಐನ ಬಗೆತ್ತ ಈ ವಿಶೇಷ ವಸ್ತುಗಳಾಯ್ತು ಉಂಡು ಇನ್ನೇನು ಪಾಡ್ದನಾಗ ಪಂಚ ಅಮೃತ ಆ ಪಂಚಾಮೃತ ಅಭಿಷೇಕವನ್ನು ಇತರ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೈವ್ಯರಾಯ್ನಂಚಿನ ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣು ನನ್ನ ದುಂಬುಗ ಆರಾಧನೆ ಮತ್ತೊಂದು ಮರಿಯರ ಇಪ್ಪನಚಿನ ಮಾತ ದೈವಿ ಶಕ್ತಿಲ್ಲ ತಿಪ್ಪು ಈತನೆಟ್ಟ ನಮ್ಮ ಆರಾಧನೆ ಮತ್ತೊಂದು ಇಪ್ಪನಚಿನ ಮಾತ ಶಕ್ತಿ ಇಲ್ಲ ತಿಪ್ಪು ಆ ಮಾತ ಶಕ್ತಿ ಇಲ್ಲ ನನ್ನ ದುಂಬುಗ ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತಿರ್ಲ ಸೇರದು ಒಗ್ಗಟ್ಟು ಆರಾಧನೆ ಮಲ್ಪನಂಚಿನ ಯೋಗ ಭಾಗ್ಯ ನಂಗೆ ಪ್ರಾಪ್ತಿ ಆವಡು ಅಂಡ ಐಕ ಸುರೂಖ ಅತನ ದಾಯಿತ ಕೇನುಡಾಯಂಕ ಪುರಸೋತುಕೊರ್ಲ ಆ ಪಂಡದ ಕೇನುಡಾಯ್ತು ಎಂಕ ಕಾಸು ಕೊರಲೇ ಎಂಕ ಸಂಪತ್ತು ಕೊರಲ ಪಂಡ ಕೇರುಡಿನ ಒತ್ತು ಅಪಗ ದಾಯಿತ ಕೊರಡ ದೇಬೆರು ಸುರೂಖಾತ ಆರಾಧನೆ ಮಲ್ಪುಡು ನಡ ಈ ಶರೀರಗೂ ಆ ಆರೋಗ್ಯನು ಕೊರಲೇ ದೇಬರೇ ಪಂಡದು ಸುರೂಖಾತ ಪ್ರಾರ್ಥನೆ ಮಲ್ಪುಡು ಕಾಸು ಕುರಿಯರ ಇತ್ತನಾರ ದೇವಿರತ್ತು ಇಲ್ಲು ಕುರಿಯರ ಇತ್ತನಾರು ದೇವೇರತ್ತು ಬುಡತಿ ಜೋಕ್ಲಿನ ಕುರಿಯರ ಇತ್ತನಾರ ದೇವಿರತ್ತು ನಂಕ ಎಂಚ ಶರೀರರು ಕೊರ್ತಿರ ಅವೇ ರೀತಿ ಆತ ಆ ದೇವೆರನ್ನ ಮನಸ್ಸಿಡಲು ಸಂಕಲ್ಪ ಇಪ್ಪಂಡು ಈ ಕಾಲಗು ಹಿಂಬೆಗು ಈತನ ಅನುಗ್ರಹ ಮಲ್ಪಡು ಪಂಡದ ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟ್ ಕೊರಿಯರ ಸಾಧ್ಯ ಅವು ದೇವೇರಿಗೆ ಅರ್ಪಣೆ ಮಲ್ಪಡು ಯೋಚನೆ ಮಲ್ಪಲೆ ಈ ಕೊಣತ್ತು ಬಂದಾಗ ದಾಯ್ತು ಅವು ಪೇರಿತ್ತು ಅವು ವಾಪಸ್ಸು ಕೊಂಡೊಳಗ ಕೇವಲವಾದ ಪೇರತ್ತು ಅವು ದೇವಿರ್ಲ ತೀರ್ಥ ಪೂ ಕೊಡತು ಕೊರನಗ ಪಾಡ್ನಗ ಅವು ಕೇವಲವಾದು ಪೂ ಹಾರ ಅಂದು ಪಂಪೇರು ಅಂಡ್ ವಾಪಾಸ್ ನಮ್ಮ ಹಿಡಿದು ದೆತ್ತೇವಲವಾತ ಪೂತ ಹಾರ ಅತ್ ನಮ್ಮ ಕಷ್ಟ ಪರಿಹಾರ ಇರಿ ಅತ್ ದವೇ ದೇವರಿಗೂ ಕೊರಂಡಲ ಐಕ್ ವಾಪಾಸ್ ಒಂದು ಚೂರು ಸೇರ್ಸು ವಾಪಸ್ ಕೊರಪೇರತ್ತ ಐಕ್ ಐಕು ಅಗೋಚರವಾಗಿ ಭಗವಂತ ಶಕ್ತಿ ದೇವೇರು ಇತ ಪೂರ ಪುದರಡ್ದು ನಮ್ಮ ನೆಕ್ ಅಂಚಾತ್ರೆ ಇನ್ನಿತ ದಿನ ಕುರ್ನಂಚಿನ ಈ ಮಾತ ಪೂಜೆನ ಸ್ವೀಕಾರ ಮಲ್ತೊಂದಂಚಿನ ಶಕ್ತಿ ನಂಕ ಅನುಗ್ರಹ ಮಲ್ಪಡು ಅಂದ ನಮ್ಮ ಪ್ರಾರ್ಥನೆ ಸುಧು ಕಾತು ಮಲ್ಪೊಡು ಎಂಚಿನ ಪ್ರಾರ್ಥನೆ ಎರಡನೋ ತೂವೊಂದು ಎರಡನೋ ಏರನೋ ಸುದ್ದಿ ಪಾತಿರೊಂದು ದಾಯ್ತವೋ ಮನಸ್ಸು ಬರೆಯ ರೈಪು ನಂಚಿನ ಪತ್ತು ಬಗ್ಗೆ ಯೋಚನೆ ಮಲ್ತೊಂದು ಹೆಂಚಿನ ಪ್ರಾರ್ಥನೆ ಯಶಸ್ಸಾಯರ ಸಾಧ್ಯ ಇಂಚಿ ಅಪಗ ಎಂಚಿನ ಪ್ರಾರ್ಥನೆ ಆವಡು ಕರೆಕ್ಟ್ ಪಾಡುನಂಚಿನ ಪೇರು ಆ ಪೇರು ಕಾಯ್ಪನೇದುಂಬು ಆತ ರೀತಿಯ ಪಾತ್ರ ಉಂಡು ಅಂಡ ಆಯ್ನ ದಿಕ್ಕದಿತ್ತು ಆ ಪೇರು ದುಂಬು ನಮ್ಮ ಆ ಕರು ಬುಕ್ಕವರ ಸುರೈಪೇ ಒಂಜಿ ದಾಲ ಕಜವಿತ್ತೋವಡು ಪಾಡ್ನಂಚಿನ ಪೇರು ಹಾಳ ಎರಬಲ್ಲಿ ಪಂಪುಚಿನ ಉದ್ದೇಶ ಮನಸ್ಸು ಪಂಡ ಒಂಜಿ ಪಾತ್ರೆ ಮನಸ್ಸು ಪಂಡ ಒಂಜಿ ಪಂಡೆ ಐ ತಿಪ್ಪು ಭಕ್ತಿಯನ್ನು ಅವು ಪೇರು ಈ ಮನಸ್ಸು ಪಂಪುನ ಪಾತ್ರ ಭಕ್ತಿ ಪಂಪರಂಚಿನ ಪೇರು ಪಡದ ಆ ಪಾತ್ರ ಬೇತೆದಾಲ ಪುಳಿತ್ತ ವಸ್ತು ಉಂದಾಂಡ ಪುಳಿತ್ತ ವಿಷಯ ಉಂಟುಂದಾಂಡ ಈ ಭಕ್ತಿ ಹಾಳಾತುಪಸಾಧ್ಯ ಪೊಸ ಜೋಡುಂಡೆ ನಾವು ಗುಡ್ಡದ ಕೊಡಿಟ್ಟು ದಾಯ್ತಾಂಡು ಗೊತ್ತಿಜಿ ಪ್ರಾರ್ಥನೆ ಮಲ್ಪನಗ ಜೋಡು ನೆಂಪಾಂಡು ನಾಂಡ ಬರ್ಪಿ ಜನ್ಮ ನಂಕ್ ದೇ ಜನ್ಮ ಬರ್ತಿ ಜನ್ಮ ಜೋಡ್ದನೇ ಜನ್ಮ ಪ್ರಾಪ್ತ ಆಗು ಅಪಗ ನಮ್ಮ ದಾಯ್ತ ಚಿಂತನೆ ಮಲ್ಪಡ ಏನೇ ಮನಸ್ಸುಡು ಈ ಕ್ಷಣಕ್ಕೂ ಬಾಕಿ ದಾಯ್ತ ಚಿಂತನೆ ಇತ್ತನ್ನೆಲ್ಲ ಬುಡುಡು ಒಂದು ಪಂಚಿರು ಮಾತ ಒಂಜಾ ಒಡುಗೆ ದಾಯ್ತ ಒಂಜಾ ಉಡಾಯಿನೆ ಸುರುಕಾತು ಓಳೋಳೋ ತಿರ್ಬಂದಿಪ್ಪು ನಂಚಿನ ಮನಸ್ಸನ್ನು ಕಟ್ಟದು ಕೊಳ್ಳುತ್ತದ ನಮ್ಮ ಹೃದಯದ ಉಳ ಇದೀವು ಶರೀರದ ಉಳ ಇದೀವಿಡು ಸುರೂ ಕಾಯಿ ನಂಚಿನ ವಿಧೆ ಅವು ಮನಸ್ಸನ್ನು ಕಟ್ಟದು ಬಾಡೋಡು ಅವು ಆಯುಬುಕ್ಕ ಆ ಬುಕ್ಕ ಓಳೋಳೋ ಏರೇರಗೋ ಹಾಕೇರ್ನೋ ದೇರ್ಪೇರ್ನೋ ತೋಜೋ ಇತ್ತು ನಿಂತ ಕೈ ಉಂಡು ಆ ರದ್ದು ಕೈನ ಸೇರ್ಸ ಹುಡುಗಿ ದೇಬೇರೆಗೆ ಬೋಡಾತು ದಾಯ್ತವೋ ಯೋಚನೆ ಮಲ್ಪಿರ ಬೋಡಾತು ದಾಯ್ತನೋ ತುಯ್ಯರ ಬೋಡಾತ್ ಕಣ್ಣದ ರೆಪ್ಪೆದಾಯ್ತ ರಡ್ಡು ದೂರೋಡು ಉಂಡು ಆ ದೂರೊಡಿ ರೆಪ್ಪೆನ ರೆಪ್ಪೆಯನ್ನು ಒಂಜಿ ಒಂಜಿಮಗ್ತದ ಕಣ್ಣು ಮುಚ್ಚರೊಡುಗೆ ಪ್ರಾರ್ಥನೆ ಮಾಡ್ತಾ ಮನಸ್ಸು ನಮ್ಮ ಹೃದಯದ ಉಳಾಯಿ ಉಂಡು ದೂರ ಪೋಯ ನಂಚಿನ ಕೈ ನಮ್ಮ ಗೀತ ಭತ್ತದಲ್ಲಿ ಕಣ್ಣು ರಡ್ಡು ಸೇರ್ಸಾತು ಒಂಜಿಮಗ್ತದ ಇತ್ತೆ ನಮ್ಮ ಹೃದಯೋಡು ಕೇವಲವಾತು ಬೇತೆದಾಲ ವಸ್ತು ವಿಷಯ ಇತ್ತರ ಸಾಧ್ಯ ಇಜ್ಜಿ ತರೆ ಬಗ್ಗಾತ ಆ ದೇಬರನ ಪಾದ ಮಾತ್ರ ನಂಕು ನೆಂಪಡಿನಿ ಅಂಚಿನ ಭಕ್ತಿ ಶ್ರದ್ಧಾ ಪುರಸರವಾಯ ನೆಂಚಿನ ದಿವ್ಯ ಪಾದಾರವಿಂದಲೂ ಪತ್ತೊಂದು ನಮ್ಮ ಮಲ್ಪು ಪ್ರಾರ್ಥನೆ ಈ ಕುಟುಂಬವು ಹಿಂದೆಡು ದುಂಬು ಆ ರೀತಿಯಾದ ಆರಾಧನೆ ಮಲ್ತುಂದಿತ್ತಂದ ಆರಾಧನೆ ನಡೆದುತ್ತ ಅವೇ ಸ್ವರೂಪದ ಆರಾಧನೆ ನನ್ನ ದುಂಬುಗಳ ಪೊರ್ಲುಡೆ ಆಪುಲೆ ಕನ್ನ ನೆಚ್ಚಿನ ಒಂದು ಯೋಗಭಜ್ಞನು ಈ ಕುಟುಂಬಗಳ ಅನುಗ್ರಹವಲ್ಪಡು ಸ್ವಾಮಿ ಅವ ತಂದೆ